ಸರ್, ತಮ್ಮ ಹೆಸರು?
ನಂಜುಂಡೇಶ್ವರ.
ಯಾವ ಊರು ಸರ್?
ನಮ್ಮದು ಮೈಸೂರೇ.
ಮೈಸೂರು.
ಹ್ಞೂ
ಇಲ್ಲೇ ಸರ್. ಇಲ್ಲಿ ಪ್ರತಾಪ್ ಸಿಂಹ ಅವರು ಹಾಲಿ ಎಂ ಪಿ. ಈಗ ನೆಕ್ಸ್ಟ್ ಈಗ ಮೇನಲ್ಲಿ Lokasabha election ಇದೆ.
ಹ್ಞೂ ಹೌದು.
ಈಗ ನೆಕ್ಸ್ಟ್ ಅವರೇ ಏನಾದ್ರು ಬರೋ ಚಾನ್ಸಸ್ ಇದೆಯಾ ಅಥವಾ ಏನಾದರೂ ಫೈಟ್ ಏನಾದ್ರು ಇದೆಯಾ ಸರ್?
ಅಲ್ಲ, ಚಾನ್ಸಸ್ ಇದೆ. ಯಾಕೆಂದರೆ ಅವರೇ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಮಾಡಿದ್ದಾರೆ. ಸುಮ್ಮನೆ ಈಗೇನು ಸಣ್ಣ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಅಲಿಗೇಷನ್ಸ್ ಆಯ್ತು ಅಷ್ಟೇ. ಈಗ ಯಾವುದು ಅದೇ ಸ್ಮೋಕ್ ಬಾಂಬು ತಮ್ಮೊಂದು ಅಲಿಗೇಷನ್ ಮಾಡಿದ್ದಾರೆ, ಬೇಕು ಅಂತಲೇ ಅದು ಷಡ್ಯಂತ್ರ ಮಾಡಿದ್ದಾರೆ.
ಸ್ಮೋಕ್ ಬಾಂಬು ಮತ್ತು ಅವರ ತಮ್ಮ ಹ್ಞೂ
ಯಾಕೆಂದರೆ ಅವರು ಈಗ ಎಲೆಕ್ಷನ್ ಮಾಮೂಲಿ ಸ್ಟ್ರಾಟಜಿ ಮಾ ಕಾಂಗ್ರೆಸ್ ಮಾಡಲೇಬೇಕಲ್ಲ. ಯಾಕೆಂದರೆ ಅವ್ರದ್ದು ಕಂಡಮ್ ಮಾಡಿದ್ರೆ ತಾನೇ ಅವ್ರು ಸ್ವಲ್ಪ ಅವ್ರನ್ನ ಸೋಲ್ಸೋಕ್ಕೆ ಅನುಕೂಲ ಆಗುತ್ತೆ, ಕಾಂಗ್ರೆಸ್ನವ್ರು ಗೆಲ್ಲಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ ಹೌದು.
ಮೋಸ್ಟ್ಲಿ ಅವರೇ ಮ ಪ್ರತಾಪ್ ಸಿಂಹನೇ ಗೆಲ್ತಾರೆ.
ಬಟ್ ಅವ್ರ ವರ್ಚಸ್ಸು ಏನು ಕಡಿಮೆ ಆಗಲ್ಲ ಈ ಎಲಿಗೇಷನ್ಸು ಅಥವಾ?
ವರ್ಚಸ್ಸು ಈಗ ಪಾಸು ನೀವು ಕೇಳಿದ್ರು ಕೊಡ್ತಾರೆ, ನಾನು ಕೇಳಿದ್ರು ಕೊಡ್ತಾರೆ. ನಾನು ನಾನು ಇದೇ ಕಾನ್ಸ್ಟಿಟ್ಯೂನ್ಸಿಯನ್ನು ನನ್ನ ಬಗ್ಗೆ ಫುಲ್ ಎಲ್ಲರೂ ಈ ಕಾನ್ಸ್ಟಿಟ್ಯೂನ್ಸಿ ಏಳು ಎಂಟು ಲಕ್ಷ ಜನ ಎಲ್ಲರೂ ಪರ್ಸನಾಲಿಟಿ ಬಯೋಡೇಟಾ ತಿಳ್ಕೊಳಕ್ಕಾಗಲ್ಲ.
ಹೌದೌದು.
ನಾವು ಓಟ್ ಹಾಕಿದ್ದೀವಿ, ನಮ್ಗೆ ಕೊಡಲ್ಲ. ಏನೇನು ಇನ್ಯಾತಕ್ಕೆ ನಾವೇನು ಅವ್ರಿಗೆ ದುಡ್ಡು ಕೇಳ್ತೀವ?
ಹಾಂ ಹಾಂ
ಬರೀ ಪಾಸ್ ಕೇಳ್ತೀವಿ ಅಷ್ಟೇ ಅಲ್ವೇ? ಹಾಂ, ಇನ್ನೇನು ಬೇರೆ ಏನು ಕೇಳಲ್ವಲ್ಲ. ಹಾಂ, ಹಾಗಾಗಿ ಕೊಟ್ಟಿದ್ದಾರೆ ಕಾರ್ಯಕರ್ತರು.
ಕಾರ್ಯಕರ್ತರು.
ಅವರು ಪಿ ಎನ ಯಾರೇ ಕೊಟ್ಬಿಡ್ತಾರೆ on behalf of M P ಅಲ್ವೇ?
ಹ್ಞೂ ಹ್ಞೂ ಹೌದು.
ಅವರೇ ಕೊಡಬೇಕು ಅಂತೇನಿಲ್ಲ.
ಹ್ಞೂ
ಹಾಗಾಗಿ ಅದೇನು ವರ್ಚಸ್ಸೇನು ಕಡಿಮೆ ಆಗಲ್ಲ. ಪ್ರತಾಪ್ ಸಿಂಹಂದು ಅವ್ರದ್ದೇ ಇದೆ, ಅವ್ರದ್ದೇ ನಡೆಯುತ್ತೆ. ಹ್ಞೂ,
ಈಗ ಕೇಂದ್ರದಲ್ಲಿ ಸರ್ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳು.
ನರೇಂದ್ರ ಮೋದಿ ಡೆಫಿನೆಟಾಗಿ ಯಾವುದೇ ಅದರಲ್ಲಿ ಎರಡನೇ ಮಾತಿಲ್ಲ, ನೋ ಸೆಕೆಂಡ್ ಥಾಟ್. ಅದರ ಜೊತೆಗೆ ಇವರು ಇವರು ಏನೋ ಕಾಂಗ್ರೆಸ್ ಏನೋ ಇಂಡಿಯಾ ಏನೋ ಮಾಡ್ಕೊಂಡಿದ್ದಾರೆ. ಈಗ ಏನೋ ಮಾಡ್ಕೊಂಡ್ರು ಅವ್ರು ಇಪ್ಪತ್ನಾಲ್ಕು ಪಕ್ಷ ಮಾಡ್ಕೊಂಡು ಸೇರಿಸ್ಕೊಂಡವ್ರೆ.
ಇಪ್ಪತ್ನಾಲ್ಕು ಪಕ್ಷ ಎಲ್ಲ ಸೇರ್ಕೊಂಡು.
ಬಿ ಜೆ ಪಿ ಒಂದೇ ಪಕ್ಷದಲ್ಲಿ ಇನ್ನೂರ ಎಪ್ಪತ್ತು ಇನ್ನೂರ ಎಪ್ಪತ್ತೆರಡು ಸೀಟ್ ಗೆಲ್ದು ಗೆಲ್ಲುತ್ತೆ.
ಹೌದು.
ಇವರು ಇಪ್ಪತ್ನಾಲ್ಕು ಸೇರಿದ್ರು ಇಪ್ಪತ್ನಾಲ್ಕು ಇಪ್ಪತ್ತಾರರಲ್ಲಿ ಇವರು ಒಬ್ಬರು ಗ ಖರ್ಗೆ ಪಿ ಎಮ್ ಆಗಬೇಕು ಅಂತಾರೆ, ಒಬ್ಬರು ಬೇಡ ಅಂತಾರೆ.
ಇಪ್ಪತ್ತಾರರಲ್ಲೂ. ಹಾಂ,
ಈಗಲೇ ಇವರಲ್ಲೇ ಇದು ಒಳಗ ಭಿನ್ನಾಭಿಪ್ರಾಯ ಇದೆ. ಎಲ್ಲರೂ ಒಂದೇ ಸಮ ಇಲ್ಲ ಇವ್ರ ಹತ್ರ. ಏನೇನೋ ಒಂದು ಮಾ ಅಷ್ಟೇ ಒಟ್ಟಿನಲ್ಲಿ ಏನೋ ಮಾಡಿ ಬಿ ನಮ್ಮ ಕ ನರೇಂದ್ರ ಮೋದಿ ಬಿ ಜೆ ಪಿ ಸರ್ಕಾರ ಕೆಡವಬೇಕು ಅಂತಾರೆ. ಎಲ್ಲಿ ಟೆನ್ ಪರ್ಸೆಂಟೇ ತಾಳೋಕ್ಕಾಗಲಿಲ್ಲ ಅದು ಹತ್ತೊಂಬತ್ತರಲ್ಲಿ ಅಲ್ವೇ?
ಹೌದೌದು.
ಟೆನ್ ಪರ್ಸೆಂಟ್ ಅಪೋಸಿಷನ್ ಲೀಡ್ರಿಗೆ ಇವರು ಎಲಿಜಿಬಿಲಿಟಿ ಇಲ್ಲ.
ವಿರೋಧ. ಹಾಂ,
ಅಂಥದ್ರಲ್ಲಿ ಇವರು ಐವತ್ತು ಸೀಟೇ ಗೆಲ್ಲಕ್ಕೆ ಇನ್ನು ಐವತ್ನಾಲ್ಕು ಸೀಟ್ ಗೆಲ್ಲದೇ ಇದ್ದವರು ಇನ್ನೂರ ಎಪ್ಪತ್ತು ಸೀಟ್ ಎಲ್ಲಿ ಗೆಲ್ತಾರೆ? ಇನ್ನೂರ ಎಪ್ಪತ್ತು ಬರಬೇಕಲ್ಲ, ಇನ್ನೂರ ಎಪ್ಪತ್ತ್ಮೂರು ಐನೂರ ನಲ್ವತ್ತ್ಮೂರಕ್ಕೆ ಎಲ್ಲಿ ಬರ್ತಾರೆ? No chance. ಕೇಂದ್ರದಲ್ಲೂ ಮುಂದೆ ಬರ್ತಾರೆ. ರಾಮ ಇವರೇನೋ ಒಂದು ಮಾಮೂಲಿ ಹೇಳ್ತಾರೆ. ಈಗ ರಾಮ ಮಂದಿರ ಕಡೆ ರಾಮ ರಾಮ ಕಾಂಗ್ರೆಸ್ನವ್ರು ರಾಮ ಇಲ್ವಾ? ಇಡೀ ದೇಶಕ್ಕೆ ರಾಮ. ಸುಮ್ಮನೆ ಇವರು ಅಲಿಗೇಷನ್ ಮಾಡ್ತಾರೆ ಎಲೆಕ್ಷನ್ಗೋಸ್ಕರ. ಈಗಲೇ ರಾಮ ಮಂದಿರ ಉದ್ಘಾಟನೆ ಮಾಡಿಬಿಡ್ತಾ ಇದ್ದಾರೆ. ಆಮೇಲೆ ಜೊತೆಗೆ ಏನು ಈಗ ಇನ್ನೂ ಎಲೆಕ್ಷನ್ ರಾಮ ಮಂದಿರ ಪೂರ್ತಿಯಾಗಿಲ್ಲ, ರಾಮ ಆಮೇಲೆ ಪೂರ್ತಿ ಆಗಬೇಕಾಯಿತು ಅಂತ.
ಹೌದು.
ಈಗ ವಿಕಾಸಸೌಧ ಅವೆಲ್ಲ ಇನ್ನೂ ಕಟ್ಟೋಕ್ಕೆ ಮುಂಚೆ ಇವರೇ ಉದ್ಘಾಟನೆ ಮಾಡಲಿಲ್ವ? ಹಾಂ, ಎರಡು ಸಾವಿರದ ನಾಲ್ಕರಲ್ಲಿ ವಿಕಾಸಸೌಧ ಆಗೇ ಇರಲಿಲ್ಲ.
ಅವ್ರ ಅನುಕೂಲ ತಕ್ಕಂಗೆ.
ಇವರೇ ಉದ್ಘ ಇವ್ರ ಹೆಸರು ಕಾಂಗ್ರೆಸ್ನ ಬರಬೇಕು ಅಂತ ಇವರು ಉದ್ಘಾಟನೆ ಮಾಡಲಿಲ್ವ? ಎಲ್ಲರೂ ಮಾಡೋದು ಅದೇ ರಾಜಕೀಯ, ಅವರು ಮಾಡಿರ್ತಾರೆ. ಅದು ಪ್ಲಸ್ ಪಾಯಿಂಟ್ ಆಗ್ಬೋದು ಮೋಸ್ಟ್ಲಿ, ಏನೂ ಆಗೋಲ್ಲ.
ಹೌದು.
ಹಾಂ.
ಇಲ್ಲೇನೋ ಈಗ ಅವರು ಕೊಟ್ಟರು ಐದು ಐದು ಬೇಡಿಕೆಗಳು, ಐದು ಐದು ಫ್ರೀ ಬೀಸ್ ಕೊಟ್ಟು, ಓ ಗ್ಯಾರಂಟಿ ಯೋಜನೆ ಕೊಟ್ಟರು, ಗ್ಯಾರಂಟಿ ಯೋಜನೆ ಕೊಟ್ಬಿಟ್ಟಿದ್ದಾರೆ.
ಗ್ಯಾರಂಟಿ.
ಈಗ ಅನುಭವಿಸ್ತಾ ಇರೋದು ಕಷ್ಟ ಎಷ್ಟು ನೋಡಿದಿರ ಬಸ್ಸಲ್ಲಿ. ಹಾಂ, ಜನಗಳು ಹುಡುಗರು ಸ್ಟೂಡೆಂಟ್ಸು ಬಸ್ ಹತ್ತಕ್ಕೆ ಆಯ್ತಾಯಿಲ್ಲ.
ಹೌದು,
ನಮ್ಮಂಥ ವಯಸ್ಸಾದವ್ರು ಜೆಂಟ್ಸು ನಿಂತ್ಕೋಬೇಕು, ಲೇಡೀಸ್ ಎಲ್ಲ ಕೂತಿರ್ತಾರೆ, ಎಲ್ಲ ಕೆಳಗಡೆ ಕೂತಿರ್ತಾರೆ ಎಲ್ಲ, ನಾವು ನಿಂತ್ಕೋಬೇಕು, ಸೀನಿಯರ್ ಸಿಟಿಸನ್ ನಿಂತ್ಕೋಬೇಕು.
ಆ ಒಂದು ಮೊದಲಿದ್ದು ಮಾನವೀಯತೆನೂ ಇಲ್ಲ ಈಗ, ಹೊರ್ಟೋಯ್ತು.
ಹಾಂ, ಈಗ ಅವರೇ ನಮ್ಮ ಈಗ ಅವರು ಆಧಾರ್ ಕಾರ್ಡ್ ಇಟ್ಕೊಂಡು ನಮ್ಮದೇ ಬಸ್ಸು ಅನ್ನೋ ಥರ ಆಡ್ತಾರೆ. ಈಗ K S R T bus ನಮ್ಮದೇನಂಗೆ ಆಡ್ತಾರೆ ಈಗ. ಅದು ಕೊಡಲಿ, ಏನಾದರೂ ಜನಗಳಿಗೆ ಅನುಕೂಲ ಮಾಡೋ ಸರ್ಕಾರ ಇರೋದು, ಸೇವೆ ಮಾಡಬೇಕು, ಪಬ್ಲಿಕ್ ಸರ್ವಿಸ್ ಮಾಡಬೇಕು, ಲಿಮಿಟೆಡ್ ಇರಬೇಕು. ಯಾರು ಬೇಕು ಎಲಿಜಿಬಿಲಿಟಿ ಯಾರಿದೆ ಅವ್ರಿಗೆ ಮಾಡಿ. ಯಾರಿಗೆ ಈಗ ಬಿ ಪಿ ಎಲ್ ಕಾರ್ಡ್ನವ್ರಿಗೋ, ಸೀನಿಯರ್ ಸಿಟಿಸನ್ಗೋ, ಸ್ಟೂಡೆಂಟ್ಸಿಗೆ ಮಾಡಿ ಮಾಡಿ.
ಅವಶ್ಯಕತೆ ಇರಬೇಕು. ಈಗ ಕೆಲಸಕ್ಕೂ
ಹಾಂ, ಇವರು ಇವ್ನಿಗೆ ಎರಡು ಸಾವಿರ ತಗೊಳ್ಳಿ, ನಿನಗೂ ತಗೊಳ್ಳಿ, ನಿಮಗೂ ತಗೊಳ್ಳಿ ಎಲ್ಲ ಮಾಡಿಟ್ರು. ಈಗ ಈಗ ಬಜೆಟಲ್ಲಿ ಮಾಡ್ತಾರೆ, ಎಲ್ಲ ಸಾಲ ಮಾಡ್ತಾರೆ, ಕೇಂದ್ರದ ಕಡೆ ಕೈ ತೋರಿಸ್ತಾರೆ, ಅವ್ರು ಕೊಟ್ಟಿಲ್ಲ, ಬರ ಪರಿಹಾರ ಕೊಟ್ಟಿಲ್ಲ, ಇವ್ರು ಕೊಟ್ಟಿಲ್ಲ ಅಂತ ಹೇಳ್ತಾರೆ ಅಷ್ಟೇ, ಇನ್ನೇನು ಹೇಳಲ್ಲ ಇವರು. ಇದೇ ಒಂದು ಹೇಳೋದು ಏನಂದ್ರೆ ಸ್ಲೋಗನ್ ಇಟ್ಕೊಂಡವ್ರೆ, ಈ ಕಡೆ ಕೈ ತೋರಿಸ್ಬಿಡೋದು, ನಾನಲ್ಲ ಅಂತ, ನಾವೆಲ್ಲ ಸರಿ ಅಂತ.
ನಿಮ್ಗೆ ಬರಬೇಕಿತ್ತು, ಬಂದಿಲ್ಲ, ಅದರಿಂದ ನಿಮ್ಗೆ ಕೊಡೋಕ್ಕಾಗ್ತಿಲ್ಲ.
ರಾಜ್
ಯಾವ ಯೋಜನೆಗಳು ಮಾಡೋಕ್ಕಾಗಲ್ಲ.
ಇಲ್ಲ. ಹಾಂ, ಈಗ ಯೋಜನೆ ಮಾಡೋದಕ್ಕೆ ಫಂಡ್ಸ್ ಬೇಕಲ್ಲ. ಈಗ ಐವತ್ತು ವರ್ಷಕ್ಕೆ ಐವತ್ತು ಸಾವಿರ ಐವತ್ತೆರಡು ಸಾವಿರ ಕೋಟಿ ಬರೀ ಯೋಜನೆಗಳಿಗೆ ಕೊಡ್ತಾರಲ್ಲ. ಕೊಡಿ, ಯೋಜನೆ ಕೊಡಬಾರ್ದು ಅಂತಲ್ಲ, ಯೋಜನೆ ಕೊಡಿ. ಯಾರು ಎಲಿಜಿಬಿಲಿಟಿ ಇದೆ? ಈಗ ಮೊದಲು ಬಿ ಪಿ ಎಲ್ ಕಾರ್ಡ್ ಅಂತ ಮಾಡಿದರು, ಅವ್ರು ಐದು ಕೆ ಜಿ ಅಕ್ಕಿ, ಒಂದು ಐದು ಕೆ ಜಿ ಕೊಡಿ, ಕೊಡಿ ಯಾರಿಗೆ ಇಲ್ಲ. ಈಗ ನಾನು ಬೆಂಗಳೂರಲ್ಲಿ ಇರ್ತೀನಿ, ಒಂದು ಲಕ್ಷ ಸಂಬಳ ತಗೊಳ್ಳೋದು ಬ್ಯಾಂಕಿಗೆ ಹೋಗ್ತಾರೆ, ವಿಧಾನಸೌಧಕ್ಕೆ ಹೋಗ್ತಾರೆ, ಅವರು ಈಗ ಫ್ರೀಯಾಗಿ ಕೂತ್ಕೊಂಡು ಹೋಗ್ತಾರೆ. ಅವ್ರಿಗೆಲ್ಲ ಯಾಕೆ ಬೇಕು? ಒಂದು ಲಕ್ಷ ಸ್ಯಾಲ್ರಿ ತಗೊಂಡವ್ರು ಇದ್ದಾರೆ ಈಗ ಪ್ರೆಸೆಂಟು, ಅವ್ರಿಗೂ ಫ್ರೀ ಬಸ್ಸು, ತಪ್ಪಲ್ವ ಅದು? ಯಾರು ಎಲಿಜಿಬಿಲಿಟಿ ಇದೆ ಇಲ್ಲ ಇಲ್ಲ ಯಾರು ಇಲ್ಲ ಅವ್ರು ಕೊಡಿ, ಅನಾನುಕೂಲ ಆಗಿರೋರಿಗೆ. ಅದು ಬಿಟ್ಟು ಅವರು ಎಲ್ಲರೂ ಕೊಟ್ಬಿಟ್ಟು ಎಲ್ಲರೂ ಕತೆ ಹೇಳ್ಕೊಂಡು ಇವರು ಬರೀ ರಾಜಕೀಯ ಮಾಡ್ಕೊಂಡು ಕೂತಿದ್ದಾರೆ. ಏನೂ ಆಗಲ್ಲ, ಡೆಫಿನೆಟಾಗಿ ಕಾಂಗ್ರೆಸ್ ಬಿ ಜೆ ಪಿನೇ ಬರುತ್ತೆ.
ಓಲೈಕೆ
ಇಲ್ಲಿ ಇಲ್ಲಿ ಐದು ವರ್ಷ ಇವರು ಜನಗಳಿಗೆ, ಯಾಕೆಂದರೆ ನಮ್ಮಲ್ಲಿ ಕರ್ನಾಟಕದಲ್ಲಾಗಲಿ ಎಲ್ಲಿ ಎಲ್ಲ ಏನು ಮಿಡ್ಲ್ ಕ್ಲಾಸ್ ಪೀಪಲ್ ಜಾಸ್ತಿ ಇರ್ತಾರೆ. ಮನುಷ್ಯನಿಗೆ ಆಸೆ ಅನ್ನೋದಿರುತ್ತೆ, ಓ ಬಸ್ ಫ್ರೀಯಾಗಿ ಕೊಡ್ತಾರೆ, ಹತ್ತು ಕೆ ಜಿ ಅಕ್ಕಿ ಕೊಡ್ತಾರೆ, ಎರಡು ಸಾವಿರ ಕೊಡ್ತಾರೆ, ಫ್ರೀ ಕರೆಂಟ್ ಕೊಡ್ತಾರೆ, ನಿರುದ್ಯೋಗಿಗಳಿಗೆ ನಿರುದ್ಯೋಗಿ ಭತ್ಯೆ ಕೊಡ್ತಾರೆ, ಎಲ್ಲ ಮನುಷ್ಯನಿಗೆ ಆಸೆ ಹುಟ್ಟಿಸ್ಬಿಡ್ತಾರೆ. ಆಸೆ ದೊಡ್ಡದು.
ಇದೊಂಥರ ಮೊದಲಿಲ್ಲದೆ ಇರೋಂಥದ್ದು ಇದ್ಕಿದಾಗಲೇ ಬಂದ್ಬಿಡ್ತಲ್ಲ ಗ್ಯಾರಂಟಿ.
ಗ್ಯಾರಂಟಿ ಯೋಜನೆ ಇವರೇ ಸ್ವಂತವಾಗಿ ಮಾಡಿಲ್ಲ, ಯಾರೋ ಒಬ್ಬ ಸುರೇಶ್ ಖನ್ನಾ ಯಾರೋ ಇಟ್ಕೊಂಡೋರಲ್ಲ, ಈ ಯೋಜನೆಗಳ ರೂವಾರಿ ಒಬ್ಬ ಇದ್ದಾನೆ, ಅವರು ಈ ಯೋಜನೆಗಳನ್ನು ಒಂದು ಇದು ಮಾಡಿಕೊಟ್ಟಿದ್ದು.
ಹಾಂ ಹಾಂ ಹ್ಞೂ
ಯೋಜನೆ ಈ ರೀತಿ ಮಾಡಿದ್ರೆ ನೀವು ಗೆಲ್ತೀರಾ ಅಂತ.
ಹ್ಞೂ
ಚುನಾವಣಾ ಚಾಣಕ್ಯ ಈಗ ಅದಕ್ಕೆ ಇದೇ ಇದೇ ಪ್ಲಾನಿಂಗ್ ಅಲ್ಲಿ ಉಪಯೋಗಿಸ್ತಲ್ಲ ತೆಲಂಗಾಣದಲ್ಲಿ, ಆಯ್ತಲ್ಲ, ಯಾಕೆ ಆಗಲಿಲ್ಲ?
ಇಲ್ಲಿ ತೆಲಂಗಾಣ ಆಯಿತು, ಇದ್ರಲ್ಲಿ ಆಗಲಿಲ್ಲ, ಛತ್ತೀಸ್ಗಢದಲ್ಲಿ ಆಗಲಿಲ್ಲ, ಮಧ್ಯಪ್ರದೇಶದಲ್ಲಿ ಆಗಲಿಲ್ಲ.
ಆಯ್ತಲ್ಲ, ಮಧ್ಯಪ್ರದೇಶ ಆಗಲಿಲ್ಲ, ರಾಜಸ್ಥಾನ ಆಗಲಿಲ್ಲ, ಎಲ್ಲರೂ ಒಂದೇ ಥರ ಇರೋದಿಲ್ಲ, ಒಬ್ಬೊಬ್ಬರು ಒಂಥರ.
ಹ್ಞೂ
But depends upon standard of living.
ಹ್ಞೂ
ಜನಗಳು ಆಸೆ ಜಾಸ್ತಿ ಇರ್ತದೆ, ಓಟ್ ಹಾಕೋರು ಹಾಕಿದ್ರು, ಇಲ್ಲೂ ಹಾಕಿದ್ರು ನೂರ ಮೂವತ್ತೈದು ಸೀಟ್ ಗೆದ್ದಾರೆ. ಐದು ವರ್ಷ ಅವ್ರು ನೋಡ್ಕೊಳ್ಳಿ ಅಷ್ಟೇ, ಜನ ನೋಡ್ಕೊಳ್ಳಿ, ಅನುಭವಿಸ್ತಾರೆ. ಸವಲತ್ತು ಪಡೆದಿರೋರು ಪರವಾಗಿಲ್ಲ ಅಂತಾರೆ. ಸವಲತ್ತು ಈಗ ನಮಗೆ ಜೆಂಟ್ಸ್ಗೆ ಏನಿಲ್ವಲ್ಲ, ನಮಗೇನು ಕೊಟ್ಟಿದ್ದಾರೆ,
ಪಾಪ ಈಗ ಕೆಲಸ ಮಾಡೋರು ಈಗ ಕೆಲಸ ಮಾಡ್ತಾನೆ ಇರ್ತಾರೆ.
ಮಾಡ ಮಾಡಲೇಬೇಕು.
ಹಾಂ ಹಾಂ ಹೌದು.
ಈಗ ಸ್ಟೂಡೆಂಟ್ಸ್ಗೆ ಈಗ ಯುವನಿಧಿ ಕೊಡ್ತೀನಿ ಅಂದರೆ ಅವರು ಓಟ್ ಹಾಕ್ತಾರೆ, ಹಾಕಲಿ.
ಹ್ಞೂ
ಈಗ ಎಲೆಕ್ಷನ್ ಬಂತಲ್ಲ, ಅವರು ಈಗ ಅದನ್ನು ಜಾರಿಗೆ ತಂದರು ಈಗ ಇತ್ತೀಚೆಗೆ.
ಹ್ಞೂ
ಹಾಗಾಗಿ ಎಲ್ಲ ಥರ
ಈಗ ಮೋದಿಯವರ ಆಡಳಿತದ ಸರ್ ಭದ್ರತೆ ಹೇಗಾಗಿದೆ? ಈಗ ಹತ್ತು ವರ್ಷ ಮನಮೋಹನ್ ಸಿಂಗ್ ಅವರು ಆಡಳಿತ ಮಾಡಿದರು, ಮತ್ತು ಈಗ ನರೇಂದ್ರ ಮೋದಿ ಅವರು ಆಡಳಿತರು.
ಮೋದಿ ಬಂದ ಮೇಲೆ ಡಿಫೆನ್ಸು, ಆಮೇಲೆ ಭದ್ರತೆ ಚೆನ್ನಾಗಿದೆ. ಈಗ ಈ ಕಾಶ್ಮೀರದಲ್ಲಿ ಎಷ್ಟೊಂದು ಇಶ್ಯೂಸ್ ಇತ್ತು, ಈ ಇಶ್ಯೂಸ್ ಎಲ್ಲ ಕಾಶಿ ಈಗ ಸಾಲ್ವ್ ಆದ ಈಗಲೇ ಅಲ್ವೇ. ತ್ರೀ ಸೆವೆಂಟಿ ಆರ್ಟಿಕಲ್ ರದ್ದು ಮಾಡಿದ್ರು. ಹಾಂ, ಈಗ ದೇಶ ಮುಖ್ಯವಾಗಿ ಭದ್ರತೆ ಇರ್ಬೇಕು. ನಾವು ಇಲ್ಲಿರ್ತೀವಿ, ನಮ್ಮ ದೇಶ ಕಾಯೋರು ಯಾವ ಎಲ್ಲೋ ಇರ್ತಾರೆ, ಭದ್ರತೆ ಮುಖ್ಯ. ಒಂದು ಈಗ ಬೇರೆ ದೇಶದಲ್ಲಿ, ಈಗ ಬೇರೆ ಬೇರೆ ದೇಶದಲ್ಲಿ ನೀವು ನೋಡಿದ್ದೀರಾ, ಸಣ್ಣ ಎಲ್ಲ ಇಸ್ರೇಲು, ಗಾಜಾ ಎಲ್ಲ ಯುದ್ಧ ಮಾಡ್ತಾರೆ. ನಮ್ಮ ದೇಶದಲ್ಲಿ ಬರಲಿ
ಹೌದು.
ಅಲ್ವೇ? ಯಾಕೆಂದರೆ ಅವ್ರು ನೋಡ್ತಾರೆ, ಈಗ ವೀಕ್ ಆಗಿದ್ರೆ ತಾನೇ ಅವ್ರನ್ನ ನೀವು ಇಂಟಗ್ರೇಟ್ ಮಾಡ್ತೀರಾ. ಸರಿಯಾಗಿರೋ ನೀವೇನು ಮಾಡೋಕ್ಕಾಗೋದೇ ಇಲ್ವಲ್ಲ. ಹಾಂ, ಗಟ್ಟಿಯಾಗಿದ್ರೆ ನೀವು ಅಳ್ಳಾಡ್ಸೋಕ್ಕಾಗಲ್ಲ. ಹಾಗಾಗಿ ನೋಡಿ, ಈಗ ಮುಖ್ಯವಾಗಿ ಅದು ಮುಖ್ಯ, ದೇಶದ ಭದ್ರತೆಯೂ ಮುಖ್ಯ, ದೇಶದ ಯೋಗಕ್ಷೇಮನೂ ಮುಖ್ಯ. ಅವರು ಮಾಡೋಷ್ಟು ಮಾಡ್ತಾರೆ.
ಹ್ಞೂ
ಈಗ ನೂರ ಮೂವತ್ತು ಜನಸಂಖ್ಯೆ ಜಾಸ್ತಿ ಇದೆ. ಇವರು ಕರ್ನಾಟಕದಲ್ಲಿ ಐದು ನಾಲ್ಕೈದು ಕೋಟಿ ಜನಸಂಖ್ಯೆ ಅವರೇ ಎಲ್ಲ ತಗೊಳ್ಳಿ ಅಂತಾರೆ. ದೇಶಕ್ಕೆಲ್ಲ ಕೊಡಬೇಕು ಅನ್ನೋ ಕಷ್ಟ ಆಗಲ್ವಾ? ಹಾಂ, ವ್ಯವಸ್ಥೆ ಆಗುತ್ತೆ.
ಅವ್ಯವಸ್ಥೆ ಆಗುತ್ತೆ.
ಎಕಾನಮಿ ಮೇಲೆ ಡಿಪೆ ಎಕಾನಮಿ ತುಂಬ ಇದಾಗ್ಬಿಡ್ತದೆ. ಈ ರಿಸೋರ್ಸಸ್ ಬೇಕು. ಏನು ಜಿ ಎಸ್ ಟಿ ಆಗ್ತದೆ ಎಷ್ಟು ಈಗ ಇವರು ಎಲ್ಲ ಹಾಕಿದ್ರು, ಎಲೆಕ್ಟ್ರಿಸಿಟಿ ಜಾಸ್ತಿ ಮಾಡಿದ್ರು, ಎಕ್ಸೈಜು ಜಾಸ್ತಿ ಮಾಡಿದ್ರು, ಹಾಲು ಜಾಸ್ತಿ ಮಾಡಿದ್ರು, ಎಲ್ಲ ರೇಟ್ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಮ್ಮ ಇಲ್ಲಿ ಮಾಡಿ ಫಂಡ್ಸ್ ಕ ಮೊಬಿಲೈಸ್ ಆಗಬೇಕಲ್ಲ, ಅದೇ ರಾಷ್ಟ್ರ
ಈಗ ಎಲೆಕ್ಟ್ರಿಸಿಟಿನೂ ಈಗ ಕಮರ್ಷಿಯಲ್ ಎಲ್ಲ ಜಾಸ್ತಿ ಆಯಿತು ಯೂನಿಟು ಪರ್ ಯೂನಿಟ್ ಎಂಟು ಹತ್ತು ನಾಲ್ಕು.
ಮಾಡಲೇಬೇಕು, ಮಾಡ್ದೇ ವಿಧಿನೇ ಇಲ್ಲ. ಇಲ್ಲಿ ಟೂ ಹಂಡ್ರೆಡ್ ಯೂನಿಟ್ ಕೊಡಬೇಕು ಅಂದರೆ ಎಲ್ಲರಿಗೂ ಸುಲಭವಾಗಲ್ಲ.
ಹ್ಞೂ ಮತ್ತು ಈಗ ಟೆನ್ ಯೂನಿಟ್ಸ್ ಜಾಸ್ತಿ ಮಾಡಿದ್ರು.
ಟೆನ್ ಯೂನಿಟ್ಸ್ ಇವ್ರಿಗೆ ನಲ್ವತ್ತ ನಲ್ವತ್ತೆಂಟು ಯೂನಿಟ್ ಯಾರಿಗಿದೆ ಅವರು ಹತ್ತು ಯೂನಿಟು ಎಕ್ಸ್ಟ್ರಾ ಕೊಟ್ಟಿದ್ದಾರೆ.
ಹಾಂ,
ಕಡಿಮೆ ಇರೋರಿಗೆ, ಜಾಸ್ತಿ ಇರೋರಿಗೆ ಹತ್ತು ಯೂನಿಟ್ ಜಾಸ್ತಿ ಇಲ್ಲ. ಬಿಲೋ ಫಿಫ್ಟಿ ಯೂನಿಟ್ಸ್ ಇರೋರಿಗೇನು ಟೆನ್ ಯೂನಿಟ್ಸ್ ಜಾಸ್ತಿ ಕೊಡ್ತಾ ಇದ್ದಾರಂತೆ ಈ ಈ ತಿಂಗಳಿಂದ.
ಇದು ಎಲೆಕ್ಷನ್ ಗಿಮಿಕೆ.
ಎಲ್ಲ ಗಿಮಿಕ್ಕೇ ಇಲ್ಲ, ಎಲೆಕ್ಷನ್ ಗಿಮಿಕ್ಕೆ. ಅವರು ಅಧಿಕಾರಕ್ಕೆ ಬರಬೇಕು, ಅಧಿಕಾರಕ್ಕೆ ಮುಂದೆ ಉಳಿಸ್ಕೋಬೇಕು, ಇದಕ್ಕೆಲ್ಲ ಎಲೆಕ್ಷನ್ ಗಿಮಿಕ್ಕೆ.
ಈಗ ಕೇಂದ್ರದಲ್ಲಿ ಸರ್ ನಾ ಇವರು ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಬಿಂಬಿಸ್ತವ್ರೆ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಆಗಿ. ಸೊ ಇವರು ಕಾಂಪೀಟ್ ಮಾಡೋಕ್ಕಾಗುತ್ತಾ ನಮ್ಮ
ಕೇಂದ್ರದಲ್ಲಿ ಏನು ಕೇಂದ್ರದಲ್ಲಿ ಏನಂದರೆ ಈಗ ಅವರು ಮ ಈಗ ಸೋನಿಯಾ ಗಾಂಧಿ ಆಗಲಿ, ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಇದುವರೆಗೆ ಮಿನಿಸ್ಟ್ರ್ ಆಗಲಿಲ್ಲ.
ಇವರು ನರೇಂದ್ರ ಮೋದಿ ಜೊತೆ
ಈಗ ಅವರೇನಂದರೆ ಗಾಂಧಿ ಮನೆತನ ಅನ್ನೋದು ಒಂದೇ ಒಂದು ಬ್ರ್ಯಾಂಡೆಡ್ ಆಗಿ ಉಳ್ಕೊಂಡಿದ್ದಾರೆ. ಇವ್ ಈಗ ಮ ಇವ್ರು ಈಗ ರಾಹುಲ್ ಗಾಂಧಿ ಬೇಡ ಅಂತ ಹೇಳೋದಕ್ಕೆ, ಸೋನಿಯಾ ಗಾಂಧಿ ನಮ್ಗೆ ಬೇಡ ಅಂದದಕ್ಕೋಸ್ಕರ A I C C president ಇವ್ರು ಕೊಟ್ಟಿದ್ದಾರೆ. ಈಗ ಮನಮೋಹನ್ ಸಿಂಗು ಹತ್ತು ವರ್ಷ ಆದರು, ಯಾರ್ದಿತ್ತು ಇದು ಪ್ರಭಾವ, ಯಾರ್ದಿತ್ತು ಆಡಳಿತ? ಟೆನ್ ಇಯರ್ಸು ಮನಮೋಹನ್ ಸಿಂಗ್ ಇತ್ತು. ಯಾರ್ದು ರೂಲಿಂಗ್ ಯಾರ್ದಿದ್ದು?
ಅವರು ಗಾಂಧಿ ಕುಟುಂಬ.
ಗಾಂಧಿ ಕುಟುಂಬದವ್ರು. ಇವರೇ ಇವರೇ ಸಪೋಸ್ ಯಾರು ಮಲ್ಲಿಕಾರ್ಜುನ್ ಖರ್ಗೆನೇ ಸಿ ಎಮ್ ಪಿ ಎಮ್ ಆದರೂ ನಡೆಯೋದು ಯಾರ್ದು? ಇಂಡೈರೆಕ್ಟ್ ಅವ್ರದ್ದೇ ನಡೆಯೋದು, ಡೈರೆಕ್ಟರ್ಸ್ ಅವರೇ ಸುಮ್ಮನೆ ಕೂರಿಸ್ತಾರೆ ಅಷ್ಟೇ. ಬಟ್ ಅವ್ರಿಗೆ ಕಾಂಪೀಟ್ ಮಾಡೋಕ್ಕಾಗಲ್ಲ ಯಾರನ್ನ, ಅವರಷ್ಟು ಕಾಂಪೀಟ್ ಮೋದಿಯಷ್ಟು ಮೋ ಇವ್ರಿಗೆ ಯಾರಿಗೂ ಇಲ್ಲ.
ಮೋದಿ ಮೋದಿಗಿರೋ ವರ್ಚಸ್ಸು ಯಾರಿಗೂ ಇಲ್ಲ ಅಂತೀರ? ಈಗ ಕೇಜ್ರಿವಾಲ್ ಇವರೆಲ್ಲ ಸ್ವಲ್ಪ ಭ್ರಷ್ಟ ಭ್ರಷ್ಟಾಚಾರದ ವಿರುದ್ಧ ಓಡಾ ಹೋರಾಡ್ದವರು.
ಹೋರಾಡಿದ್ರು, ಎಲ್ಲೇ ಹೋರಾಡಿದ್ರು ಪುನಃ ಅವ್ರವ್ರದ್ದೇ ಎಲ್ಲ ಇದೆಯಲ್ಲ, ಅವ್ರು ಅವ್ರದ್ದು ಅವ್ರ ಅವ್ರ ಮೆಂಬರ್ಸ್ ಕಮ್ಯುನಿಟಿಯವರು, ಅವ್ರ ಸೆಕ್ಷನ್ನು ಅವ್ರದ್ದೇ, ಅವ್ರ ಕೊಲೀಗ್ಸ್ಗಳ್ದೇ ಇದೆಯಲ್ಲ. ಯಾವ್ದು ಒಬ್ಬ ಡೆಪ್ಟಿ ಸಿ ಎಮ್ ಅವರನ್ನು ಇದು ಮಾಡ್ಕೊಂಡಿದ್ದಾರೆ. ಆಮೇಲೆ ಈ ಎಲ್ಲ ಅವು ಅವರು ಅವ್ರದ್ದು ಏನೋ ಅದೇನೋ ಮನೆ ರಿನೋವೇಷನ್ ಮಾಡ್ಕೊಂಡ್ರು ಇಪ್ಪತ್ತೆರಡು ಕೋಟಿ ಖರ್ಚು ಮಾಡಿ ಅಂತಾರೆ, ಅವ್ರ ಮೇಲೂ ಕೇಸಿದೆ, ಎಲ್ಲರ ಮೇಲೂ ಕೇಸಿದೆ, ಇದ್ದೇ ಇದೆ.
ಕರೆಕ್ಟ್. ಅವ್ರ ಮೇಲೂ ಕೇಸಿದೆ.
ಹೇಳ್ದಂಗೆ ಸುಲಭ ಮಾಡೋಕ್ಕಾಗಲ್ಲ ಯಾರೂ.